ನಮ್ಮದು ರಾಂಪುರ, ಅರಸೀಕೆರೆ ತಾಲೂಕು, ಕಣಕಟ್ಟೆ ಹೋಬಳಿ ರಾಂಪುರ. ರಾಂಪುರದಲ್ಲಿ ನಡೆದ ದುರ್ಘಟನೆ ಇದು. ಇದು ಈ ಥರ ಆಗಬಾರ್ದಿತ್ತು, ಅನಿವಾರ್ಯ ಕಾರಣದಿಂದ ಇದು ಆಗೋಗ್ಬಿಟ್ಟಿದೆ.
ಏನಾಯ್ತು ನಿನ್ನೆ
ನಿನ್ನೆ ಸಂಜೆ ಏಳು ಗಂಟೆ ಟೈಮ್ನಲ್ಲಿ ಒಂದು ಅಂಗಡಿ ಹತ್ರ ಬಂದಿದ್ದಾರೆ, ಊರಲ್ಲೇ ಆ ಜಯಪ್ಪ ಅನ್ನೋರ ಅಂಗಡಿ ಹತ್ರ ಬಂದಿದ್ದಾರೆ.
ಊರಲ್ಲೇ?
ಅಲ್ಲಿ ಕೂಡ ಜಯಪ್ಪನ ಅಂಗಡೀಲಿ ಇವರು ಇದ್ದಾರೆ. ಯಾರು ರಮೇಶ್ ಅನ್ನೋರು ಈ ಕೊಲೆ ಮಾಡಿದನಲ್ಲ ಆ ಹುಡುಗ, ಅಲ್ಲಿ ಇನ್ನೂ ಬೇರೆ ಜನ ಹುಡುಗರು ಅಲ್ಲಿದ್ದಾರೆ. ಅಲ್ಲಿ ಏನು ನಡೀತು ಅನ್ನೋದು ಗೊತ್ತಿಲ್ಲ ಮಾತಿನ. ಅನಂತರ ಇನ್ನೊಂದು ಇನ್ನೊಂದು ಅಂಗಡಿ ಹತ್ರ ಬಂದು ಇವನ ಮನೆಗೇನೋ ಸಾಮಾನು ತಗೊಂಡು ವಾಪಸ್ ರಿಟರ್ನ್ ಹೋಗ್ಬೇಕಾರೆ ಗಿರೀಶು ಆ ಟೈಮಲ್ಲಿ ಆದಂಥ ಈ ಘಟನೆ.
ಯಾರು? ಗಿರೀಶ್. ಯಾವ ರೀತಿ ಮರ್ಡರ್ ಮಾಡಿರೋದು?
ಮಾ ಅದು ಕಲ್ಲಲ್ಲಿ ಹೊಡೆದ್ರ ಅಂತ ಅಂದರು. ಕಲ್ಲಲ್ಲಿ ಹೊಡೆದಿರೋದು ನಾವು ಆದಮೇಲೆ ಬಂದಿರತಕ್ಕಂಥ ಆ ಸ್ಥಳಕ್ಕೆ ಆದಮೇಲೆ ಬಂದು ಅನಂತರ ನಾವು ಆಸ್ಪತ್ರೆಗೆ ಕರ್ಕೊಂಬಂದಿದ್ದು. ಅರ್ಸ ಇಲ್ಲ, ಅರಸೀಕೆರೆ ಆಸ್ಪತ್ರೆಗೆ ಕರ್ಕೊಂಬಂದು ಅಲ್ಲಾಗಲ್ಲ ಅಂತೇಳಿ ಹಾಸನ ಕರ್ಕೊಂಬಂದು, ಹಾಸನದಿಂದ ಬೆಂಗಳೂರು ನಿಮ್ಮನ್ಸಿ ಬರ್ಕೊಟ್ರು.
ಈಗ ತಕ್ಷಣ ತೀರೋದ್ರೆ ಫಸ್ಟ್ ಹಾಸ್ಪಿಟ್ಲಿಗೆಲ್ಲ
ನಾವೇ ಆಂಬುಲೆನ್ಸ್ ಒಳಗಿದ್ದು ಕರ್ಕೊಂಡು ಹೋಗ್ಬೇಕಾರೆ ಅನಂತರ ಚಂದ್ರಪಟ್ಟಣದಿಂದ ಮುಂದೆ ಒಂದು ಐದು ಕಿಲೋಮೀಟ್ರ್ ಬೈರಾಪುರ ಅಂತಲ್ಲ ಬ ಅಲ್ಲಿ ಇವರು ಉಸಿರಾಡ್ತಿದ್ರು. ತಕ್ಷಣ ಗೊರಕೆ ಶಬ್ದ ಜಾಸ್ತಿ ಉಸಿರಾಡ್ತಿದ್ರು. ಆ ಉಸಿರಾಟ ನಿಲ್ತು. ಆವಾಗ ನಾವು ಆಂಬುಲೆನ್ಸ ನಿಲ್ಸಪ್ಪ ಇಲ್ಲಿ ಅಂತ ಹೇಳಿ ನಿಲ್ಲಿಸಿ ನೋಡಿದಾಗ ಪ್ರಾಣ ಹೋಯ್ತು.
ಎಲ್ಲೆಲ್ಲಿ ಗೇಟ್ ಆಗಿತ್ತು ನೀವು ನೋಡಿದಾಗ?
ನಾವು ಇಲ್ಲಿಗೆ ಮುಖಕ್ಕೆ, ಮುಸುಣಿಗೆ, ಬಾಯಿಗೆ ಏಟಾಗಿತ್ತು.
ಸಣ್ಣ ಸಣ್ಣ ವಿಷಯ
ಸಣ್ಣ ವಿಚಾರನೇ ಇರ್ಬೋದು ಅದು, ಅತಿಯಾದ ಗಾಢವಾದ ವಿಚಾರ ನನಗೆ ಗೊತ್ತಿಲ್ಲ. ಬಟ್ಟು ಇದು ಅಲ್ಲಿ ನಡೆದಿರ್ತಕ್ಕಂಥದ್ದು ಕ್ಷುಲ್ಲಕ ಕಾರಣಕ್ಕೋಸ್ಕರ ಇದಾಗಿರೋದು.
ಮಾಡಿದ್ರು ನಿಮ್ಮೂರವೇ,
ನಾವು ಮಾಡಿರೋರು ನಮ್ಮೂರರೇ, ಆಗಿರೋದು ನಮ್ಮೂರನೇ, ಎಲ್ಲ ನಮ್ಮ ಗೊತ್ತಿರೋರೆ ನಮ್ಮೂರವರೇ.
ಗುರುತು ಪರಿಚಯ ಇರೋರೇ. ಇವ್ರ ಪಾಪ ಮದುವೆ ಆಗಿದೆ ಆಗಿದೆ.
ಮದುವೆಯಾಗಿ ಎರಡು ಮಕ್ಕಳು, ಹೆಣ್ಣು ಮಕ್ಕಳಿದೆ. ಒಂದು ಹನ್ನೊಂದು ವರ್ಷದ್ದು ಇದೆ, ಇನ್ನೊಂದು ಆರು ವರ್ಷದ ಮಗು ಇದೆ.
ಈ ಪಾಪ ಅವರೆಲ್ಲ
ನಾ ಈಗ ಅವರನ್ನು ಇದನ್ನು ನೋಡಬೇಕು.
ಅನಾಥರಾಗೋದು.
ಹ್ಞೂ
ಏನ್ ಕೆಲಸ ಮಾಡ್ಕೊಂಡಿದ್ರು ಗಿರೀಶ್?
ಇವರು ಡೈರಿ ಕೆ ಡೈರಿಲಿ ಕೆಲಸ ಮಾಡೋರು. ಆ ಅಮ್ಮ ಗಾರ್ಮೆಂಟ್ಸ್ ಕೆಲಸಕ್ಕೆ ಹೋಗೋದು.
ನಿನ್ನೇನು ಕೆಲಸ ಮುಗಿಸ್ಕೊಂಡು ಬಂದಿದ್ರು?
ನೆನ್ನೆ ಸಹ ಗಾರ್ಮೆಂಟ್ಸ್ ಕೆಲಸ ಮುಗಿಸ್ಕೊಂಡು ಮನೆಗೆ ಬಂದಿದ್ದೆ. ಈ ಅಮ್ಮನಿಗೆ ಬೆಳಗ್ಗೆನೇ ವಿಚಾರ ನಾವು ಹೇಳಿದ್ದು, ಅಲ್ಲಿವರೆಗೂ ಮೊ ಹೇಳಿರಲಿಲ್ಲ. ಏಕೆಂದರೆ ಮನೆ ಹತ್ರ ಗೋಳು ಮತ್ತೊಂದು ಆಗುತ್ತೆ ಅಂತೇಳಿ ಏನೋ ವಿಚಾರ ಮುಟ್ಟಿಸ್ತಾರೆ. ಕರ್ಕೊಂಬಂದು ಬೆಳಗ್ಗೆ ಬಂದು ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಫೈಲ್ ಮಾಡಿ ಅನಂತರ ಇಲ್ಲಿ ಕರ್ಕೊಂಬಂದು ಪಿ ಎಮ್ ಮಾಡಿಸ್ತಾಯಿದ್ದೆ.
ಅವನ ಒಬ್ಬನೇ ಮಾಡಿರೋದ ಅಥವಾ ಯಾರು ಜೊತೆ
ಇಲ್ಲ, ಅವನೊಬ್ಬನೇ, ರಮೇಶು ನಾನು ಒಬ್ಬನೇ ಇದ್ದಿದ್ದು.
ಸಿಕ್ಕಿದಾನ ಅವನೀಗ?
ಹ್ಞೂ, ಕರ್ಕೊಂಬಂದು ಪೊಲೀಸ್ ಕಸ್ಟಡಿಲಿ ಇದ್ದಾನೆ ಈಗ ಆಲ್ರೆಡಿ.
ಕ್ರಮ ಆಗ್ಬೇಕಲ್ವ ಇಂಥವ್ರ ಮೇಲೆ ಈಗ ನೋಡಿ ಒಂದು.
ಹಾಂ, ಆಗಬೇಕು, ಶಿಕ್ಷೆ ಆಗಬೇಕು. ಅದು ಮುಂದಿನ ಬೆಳವಣಿಗೆ ಯಾವ ರೀತಿ ಆಗುತ್ತೆ ನೋಡುವ.
ನಿಮ್ಮ ಹೆಸರು?